ನಿಜ ಹೇಳಬೇಕು ಅಂದ್ರೆ ಮೊದಲ ಹತ್ಯೆ ಮಾಡಿ ಮುಗಿಸೋ ತನಕ ಐದೂ ಜನಕ್ಕೆ ಅಳುಕಿತ್ತು. ಅದು ಭಾರತದಿಂದ ಹೊರಟ ಕ್ಷಣದಿಂದಲೇ ಆರಂಭವಾದ ಅಳುಕು. ಕೈಯಲ್ಲಿ ಪಟ್ಟಿ ಇದೆ, ತಿಜೋರಿಯಲ್ಲಿ ಹಣ, ಬೇಕೆಂದಾಗ ಬಂದೂಕು ಸಿಗುತ್ತದೆ. ಆದರೆ ಸುಲಭಕ್ಕೆ ಸಿಗುತ್ತಾನ ಲಷ್ಕರಿ? ಅದು ಸುಮ್ಮನೆ ಕಾಡು ಹೊಕ್ಕು ಬೇಟೆ ಹುಡುಕುವ, ಗುರಿ ಇಡುವ, ಈಡು ಹೊಡೆಯುವ ಹಂದಿ ಬೇಟೆ ಅಲ್ಲವಲ್ಲ. ಅಂಥದ್ರಲ್ಲಿ ಅನಾಯಾಸ ಮುಗಿಸಿದ್ದವಲ್ಲ ಎರಡು ಕೆಲಸಗಳನ್ನ. ಪಲೆರ್ಮೋದಂತಹ ಜನನಿಬಿಡ ನಗರದಲ್ಲಿ ಜೋರಾಗಿ ಕಿರುಚಿಕೊಳ್ಳಲು ಆಗದಷ್ಟು ಕ್ವಚಿತ್ತಾಗಿ ಅರಬ್ ಶ್ರೀಮಂತನ ಹೆಣ ಎಳೆದು ಮಲಗಿಸಿ ಪೊಲೀಸರ ಅನುಮಾನಕ್ಕೂ ಗುರಿಯಾಗದೆ ಹೊರಬಿದ್ದಿದ್ದೆವು. ಅವತ್ತು ನಿಜ ಹೇಳಬೇಕು ಅಂದ್ರೆ ನಮ್ಮ ಗುಂಪಿನಲ್ಲಿ ತುಂಬಾ ವಿಜೃಂಭಣೆ ಏನೂ ಇರಲಿಲ್ಲ. ಯಾವ ಮಹಾ ಕೆಲಸ ಅದು? ದನದ ಮಾಂಸ, ಬ್ರೆಡ್ಡಿನ ಚೂರು ಕಟ್ಟಿಸಿಕೊಂಡು ಕೋಣೆಗೆ ಹಿಂತಿರುಗುತ್ತಿದ್ದ ಬರಿಗೈಯ ಶ್ರೀಮಂತನನ್ನ ಕೊಂದುಬಿಡೋದು ಒಂದು ಘನಕಾರ್ಯವಾ? ತಪ್ಪಿಸಿಕೊಳ್ಳೋದ್ರಲ್ಲಿ ರಿಸ್ಕ್ ಇತ್ತು ನಿಜ. ಆದರೆ ಜಗತ್ತಿನಲ್ಲಿ ಏನೇನೆಲ್ಲ ಮಾಡಿ ತಪ್ಪಿಸಿಕೊಳ್ಳುವವರಿದ್ದಾರೆ, ನಮ್ಮದೇನು ಘನಂದಾರಿ? ಅಫ್ಕೋರ್ಸ್ ಮೌಲಾನಾ ಜಫರ್ ಜರ್ದಾರಿಯ ಹತ್ಯೆ ಉಗ್ರ ಇಸ್ಲಾಮಿಕ್ ಪ್ರಪಂಚದಲ್ಲಿ ಸಣ್ಣದೊಂದು ತಲ್ಲಣ ಮೂಡಿಸಿತ್ತು. ಅವನು ಕೊಲೆಯಾದದ್ದಕ್ಕಲ್ಲ, ಕೊಲೆಯಾದ ರೀತಿಗೆ. ಅವನೊಂದಿಗೆ ಬೆಲ್ಜಿಯನ್ ಗನ್ ರನ್ನರ್ ಇದ್ದ, ಚಿಕ್ಕ ವಯಸ್ಸಿನ ವೇಶ್ಯೆಯೂ ಇದ್ದಳು. ಕೊಂದವರು ಭಾರತೀಯರ? ರೋಮ್ ಪೊಲೀಸರಿಗಿಂತ ಮುಂಚೆ ಲಷ್ಕರ್ ಇ ತೈಬಾದ ನಾಯಕರಿಗೆ ಅನುಮಾನ ಬಂದಿತ್ತು. ಗನ್ ಡೀಲರ್ನಿಗೆ ಕೊಡಲೆಂದು ಜಫರ್ ಜರ್ದಾರಿ ಹಣ ತಂದಿದ್ದನ? ಆ ಹಣ ಏನಾಯ್ತು? ಹಾಗಂತ ಕೇಳೋರು ಯಾರು? ಯಾರನ್ನು ಕೇಳಬೇಕು? ಪಾಕಿಸ್ತಾನದ ಒಬ್ಬ ಶ್ರದ್ಧಾವಂತ ಉಗ್ರ ಕರ್ಮಠ ಧರ್ಮಗುರು, ಒಬ್ಬ ಮೌಲಾನಾ, ಹಾಗೆ ಐಷಾರಾಮಿ ದಿರಿಸಿನಲ್ಲಿ ಚಿಕ್ಕ ಪ್ರಾಯದ ವೇಶ್ಯೆ ಮತ್ತು ಬಂದೂಕು ಕಳ್ಳ ಸಾಗಣೆದಾರನ ಸಮ್ಮುಖದಲ್ಲಿ ಕೊಲೆಯಾಗಿ ಬಿದ್ದಿದ್ದ ಎಂಬುದನ್ನ ಅರಗಿಸಿಕೊಳ್ಳಲಿಕ್ಕೆ ಲಷ್ಕರ್ ಇ ತೈಬಾಗೆ ಆಗಿರಲಿಲ್ಲ. ಇಂಟರ್ನೆಟ್ನಲ್ಲಿ ಚಿತ್ರಗಳು, ವಿವರಗಳು, ವೇಶ್ಯೆಯ ಆ ನೆತ್ತರು ಹತ್ತಿನ ಗೌನಿನ ಫೋಟೋ ಮುಂತಾದವೆಲ್ಲ ಹರಿದಾಡಿದ್ದವು. ಪಾಕಿಸ್ತಾನದ ಜನಕ್ಕೆ ಲಷ್ಕರ್ ಏನಂತ ಉತ್ತರ ನೀಡುತ್ತದೆ? ಕಾರ್ಲೋಸ್ ಮಾಥುರ್ ನಕ್ಕಿರಬೇಕು, ಮೈ ಬಾಯ್ಸ್ did it ಅಂತ ಅಂದುಕೊಂಡಿರಬೇಕು. ಆದರೂ ನೆಲದ ಮೇಲೆ ದನದ ಮಾಂಸ, ಬ್ರೆಡ್ಡಿನ ತುಂಡು ಹರವಿ ಚೆಲ್ಲಿ ಅಂಗಾತ ಬಿದ್ದವನ ಹೆಣ ಕಣ್ಣೆದುರಿಗೆ ಬಂದಾಗ, ಓಹೋ, ಇದು ಕರ್ನಲ್ ಮಾಚಿಮಾಡ ರವೀಂದ್ರ ಪೂಣಚ್ಚ ಮಾಡಬಹುದಾದಂಥದ್ದಲ್ಲ ಅನಿಸಿದ್ದು ನಿಜ. ಆದರೆ ಅದರಿಂದ ನಾನು ತೀರಾ ಖಿನ್ನನೇನಾಗಿರಲಿಲ್ಲ. ಮಾಡಬೇಕಾದ ಕೆಲಸ ಮಾಡಿ ಮುಗಿಸಿದ ಸಮಾಧಾನ. ಹುಸೇನಿ ತಹಬಬ್ಬಾಬನ ಹತ್ಯೆಯ ಮರುದಿನ ಎಂದಿನಂತೆಯೇ ತಿಂಡಿ ತಿಂದಿದ್ದೆ. ಟೀಮ್ನ ಗೆಳೆಯರು ನಿರುಮ್ಮಳರಾಗಿ ಕಂಡರು. ಯಾರೂ ನಿದ್ರೆಗೆಟ್ಟಿರಲಿಲ್ಲ. ಆದರೆ ಮಾಡಿದ ಹತ್ಯೆ ನಮಗೆ ಉನ್ಮಾದಕ್ಕೆ ಸಮನಾದ ಆನಂದ ತಂದಿತ್ತ?
No way. ಯಾವ ಮಾಮೂಲಿ ಮನುಷ್ಯನೂ ಹತ್ಯೆಯಂತಹದ್ದನ್ನ ಎಂಜಾಯ್ ಮಾಡಲಾರ, ಮಾಡಕೂಡದು. ಹತ್ಯೆಗಳ ಬಗ್ಗೆ ಸಂಭ್ರಮಿಸೋದಿರಲಿ, ಅವು ನಡೆದು ಹೋದ ಮೇಲೆ ಅವುಗಳ ಬಗ್ಗೆ ನಾವ್ಯಾರೂ ತುಂಬಾ ಉತ್ಸಾಹದಿಂದ ಮಾತನಾಡ್ತಾ ಇರಲಿಲ್ಲ. ಹಾಗಂತ ಅನಾಲಿಸಿಸ್ ವಿಂಗ್ನ ಆದೇಶವೇನೂ ಇರಲಿಲ್ಲ. ಮಾಡಿದ ಕೆಲಸದ ಬಗ್ಗೆ ಮಾತನಾಡದೆ ಇರೋದು ಟೀಮ್ನ ಗೆಳೆಯರಲ್ಲಿ ಕಿರಿಕಿರಿ ಉಂಟು ಮಾಡ್ತಾ ಇತ್ತಾ, ಕ್ಷೋಭೆ ಉಂಟಾಗ್ತಾ ಇತ್ತಾ ಗೊತ್ತಿಲ್ಲ. ಆದರೆ ಹತ್ಯೆಯ ಬಗ್ಗೆ ಮಾತನಾಡೋದು ಅದಕ್ಕಿಂತ ಹೆಚ್ಚಿನ ಕ್ಷೋಭೆ ತರುತ್ತದೆ. ಆ ಸಂಗತಿ ನನಗೆ ಗೊತ್ತಿತ್ತು. ಅವಳು ಖನಾಸಾ ಕಿಮ್ ಬಗ್ಗೆ ಪ್ರಸ್ತಾಪ ಮಾಡುವ ಮೊದಲೇ ನಾನು ಜ್ಯೂರಿಚ್ಗೆ ಹೊರಡಲಿರುವ ವಿಷಯ ಪ್ರಸ್ತಾಪಿಸಿದೆ. ಸ್ವಿಟ್ಜರ್ಲೆಂಡಿನ ಆತ್ಮದಂತಹ ಜ್ಯೂರಿಚ್ಗೆ ಗಂಡಸು ಸಾಮಾನ್ಯವಾಗಿ ಎರಡೇ ಕಾರಣಗಳಿಗಾಗಿ ಹೋಗುತ್ತಾನೆ: ಮಧುಚಂದ್ರದಂತಹ ಮೈಯ ಸಂಭ್ರಮಕ್ಕೆ, ಇಲ್ಲದಿದ್ದರೆ ಅಲ್ಲಿನ ಕಳ್ಳ ಬ್ಯಾಂಕುಗಳ ಕಿಂಡಿಯೊಂದಿಗೆ ಪಿಸು ಮಾತಾಡಲಿಕ್ಕೆ. ಅಪಾರ್ಟ್ಮೆಂಟಿನಿಂದ ಹೊರಬೀಳುವಾಗ let's meet soon ಅಂದ ಜಾಯ್ಸ್ಳ ಧನಿಯಲ್ಲಿ ಎರಡು ಧ್ವನಿಗಳಿದ್ದವು ಎಂಬುದನ್ನ ನಾನು ಗಮನಿಸೋದರಲ್ಲಿ ಸೋತೆ. ಅವತ್ತೇ ಗೆಳೆಯರಿಗೆ ಹೇಳಿ ವೆರೋನಾದಿಂದ ಹೊರಟು ಜ್ಯೂರಿಚ್ ತಲುಪಿದವನು ಒಂದು ಕಾರು ಬಾಡಿಗೆಗೆ ತೆಗೆದುಕೊಂಡು ಲಿಕ್ಟನ್ಸ್ಟೈನಿನ ಲ್ಯಾಂಡಸ್ ಬ್ಯಾಂಕಿಗೆ ತಲುಪಿದೆ. ಗುಂಟಸ್ ವಾಂಗರ್ ನನ್ನನ್ನ ಈ ಬಾರಿ ಐದನೆಯ ಮಹಡಿಯ ಪ್ರತ್ಯೇಕ ಕೋಣೆಗೆ ಕರೆದೊಯ್ದಿದ್ದ. ಹಣ ಅದ್ಯಾವ ಪರಿ ಹರಿದು ಬಂದಿತ್ತು ಅಂದ್ರೆ ಬ್ಯಾಂಕಿನ ಚಾಣಾಕ್ಷನ ಕಣ್ಣುಗಳಿಗೆ ನಾನು ಅತಿ ಮುಖ್ಯ ಹಾಗೂ ಪರಮ ಶ್ರೀಮಂತ ಗಿರಾಕಿಯಂತೆ ಕಂಡಿದ್ದೆ. ಅವನೊಂದಿಗೆ ಕೊಂಚ ಮಾತನಾಡಿದ ನಂತರ ನಾನು ಮೊದಲು ನನ್ನ ಸಂಬಳದ ಅಕೌಂಟ್ ನೋಡಿಕೊಂಡೆ. ನಾಲ್ಕು ತಿಂಗಳಲ್ಲಿ ಸಂಬಳ ಸಮೃದ್ಧವಾಗಿ ಬೆಳೆದಿತ್ತು. ಇನ್ನೊಂದರಲ್ಲಿ ಅದೇ ದೊಡ್ಡ ಮೊತ್ತ, ಶೇಷಾಚಾರ್ಯ ಜಮೆ ಮಾಡಿಸಿದ ಆಪರೇಷನಲ್ ಕಾಸ್ಟ್. ಆದರೆ ನಾನು ಲ್ಯಾವಿಯನ್ನ ಬಿಟ್ಟು ಯುರೋಪಿಗೆ ಬಂದು ಆಗಲೇ ನಾಲ್ಕು ತಿಂಗಳಾದವಾ? ನಿಜಾಮುದ್ದೀನ್ ಔಲಿಯಾ? ಹಾಗಂತ ಯೋಚನೆ ಮಾಡೋದ್ರೊಳಗಾಗಿ ನನ್ನ ಸೇಫ್ ಡೆಪಾಸಿಟ್ ಬಾಕ್ಸ್ನಲ್ಲಿ ಕಾರ್ಲೋಸ್ ಮಾಥುರ್ ಇಟ್ಟ ಚೀಟಿ ಕಾಣಿಸಿತ್ತು. ಎರಡನೆಯ ಕಿಲ್ಲಿಂಗ್ ಅದೇ ಸಿಸಿಲಿಯಲ್ಲಿ ಆಗಬೇಕು, ಮಾಲ್ಪಾದಲ್ಲಿ. ಈ ಬಾರಿ ಐದು ಜನ ಹೋಗೋದು ಬೇಡ, ನೀನೊಬ್ಬನೇ ಸಾಕು. ತೀರಾ ಬೇಕು ಅನ್ಸಿದ್ರೆ ಭೀಷಮ್ನನ್ನ ಕರೆದುಕೊಂಡು ಹೋಗು. ಈ ಹೆಸರು ಮುಂಚೆ ಪಟ್ಟಿಯಲ್ಲಿ ಇರಲಿಲ್ಲ. ಆದರೆ ಈಸಿ ಕಿಲ್ ಎಂದಷ್ಟೇ ಬರೆದಿದ್ದವನು ಪತ್ರದ ಕೊನೆಯಲ್ಲಿ ಒಂದು ನಂಬರ್ ಬರೆದಿದ್ದ. ಭಾರತದ್ದ? ಕಣ್ಣಲ್ಲೇ ಓದಿಕೊಂಡು ಚೀಟಿಯನ್ನ ಎರಡು ಬಾರಿ ಅಡ್ಡಡ್ಡಕ್ಕೆ ಹರಿದು ಅದೇ ಲಾಕರ್ನಲ್ಲಿ ಬಿಟ್ಟೆ. ಅರ್ಥವಿಷ್ಟೆ, ನಾನು ಪತ್ರ ಓದಿದ್ದೇನೆ, ಆದೇಶ ಸಿಕ್ಕಿದೆ. ಲ್ಯಾಂಡಸ್ ಬ್ಯಾಂಕಿನಿಂದ ಹೊರಬೀಳೋ ಹೊತ್ತಿಗೆ ತೀರ್ಮಾನ ಮಾಡಿದ್ದೆ, ಈ ಬಾರಿಯ ಹತ್ಯೆಯಲ್ಲಿ ಭೀಷಂ ಪಾಲುಗಾರನಾಗಿ ಇರೋದಿಲ್ಲ. ಇರಲಿರುವುದು ಜಾಯ್ಸ್, ಇಂದುಶೇಖರ್ ತೋರಣಗಲ್ನ ಗೆಳತಿ. ಇಂತಹ ತೀರ್ಮಾನಗಳಿಗೆ ಬರೋದು ಅನಾಲಿಸಿಸ್ ವಿಂಗ್ನ ನಿಯಮಗಳಿಗೆ ವಿರುದ್ಧವಾದದ್ದು.
ಹಾಗಂತ ನನಗೆ ಗೊತ್ತಿತ್ತು. ಆದರೆ ಇಂದುಶೇಖರ್ನ ವಿಷಯದಲ್ಲಿ ನಾನು ಆರಂಭದಿಂದಲೂ ವಿಂಗ್ನ ನಿಯಮಗಳನ್ನ ಮುರಿಯುತ್ತಲೇ ಬಂದಿದ್ದೆ. ಅವನ ಪರಿಚಯವಾದದ್ದನ್ನ, ಭೇಟಿಯಾದದ್ದನ್ನ, ಅವನಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟಿದ್ದನ್ನ, ಅವನಿಗೆ ಯುರೋಪ್ನ ಕತ್ತಲ ಜಗತ್ತು ಗೊತ್ತಿರೋದನ್ನ, ಇದ್ಯಾವುದನ್ನೂ ನಾನು ಕಾರ್ಲೋಸ್ ಮಾಥುರ್ಗೆ ತಿಳಿಸಿರಲಿಲ್ಲ. ಮಾಥುರ್ ಒತ್ತಟ್ಟಿಗಿರಲಿ, ಭೀಷಮ್ಗೂ ಕೂಡ ಸುದ್ದಿ ಮುಟ್ಟಿಸಿರ್ಲಿಲ್ಲ. ಈ ತನಕ ಎರಡು ಹತ್ಯೆಗಳಾಗಿವೆ. ನಾನು ಯಾರಿಂದಲೋ ನೆರವು ಪಡಿತಾ ಇದ್ದೀನಿ ಎಂಬುದು ಟೀಮ್ನ ಎಲ್ಲರಿಗೂ ಗೊತ್ತು. ಅವರಿಗೆ ಜೊಸೆಪ್ಪಿ ಕೂಡ ಗೊತ್ತು. ಆದರೆ ಜೊಸೆಪ್ಪಿಯ ಸಂಪರ್ಕ ನನಗೆ ಬಂದದ್ದು ಹೇಗೆ? ಅವ್ರು ಯಾರೂ ನನ್ನನ್ನು ಕೇಳಿರಲಿಲ್ಲ, ನಾನು ಹೇಳಿರಲಿಲ್ಲ. ಈಗ ಮತ್ತೊಂದು ದೊಡ್ಡ ನೆರವಿಗೆ ಕೈಚಾಚಲಿದ್ದೇನೆ. ಖನಾಸಾ ಕಿಮ್. ಅವನು ಜೊಸೆಪ್ಪಿಗಿಂತ ನೂರು ಪಟ್ಟು ಬಲಿಷ್ಠ. ಯುರೋಪ್ನಲ್ಲಿ ಒಂದು ಹುಲ್ಲು ಕಡ್ಡಿ ಕದಲೋದು ಅವನಿಗೆ ಗೊತ್ತಾಗುತ್ತದೆ. ಅನೇಕ ಸಲ ಅವನಿಗೆ ಗೊತ್ತಾದ ನಂತರವೇ ಕಡ್ಡಿ ಕದಲುತ್ತದೆ. ಅಂಥವನ ತನಕ ತಲುಪಬೇಕು ಅಂದ್ರೆ ನನಗೆ ಜಾಯ್ಸ್ ಬೇಕು. ನೀಲಿ ಗಣ್ಣಿನ ಸ್ಕ್ಯಾಂಡಿನೇವಿಯಾದ ಸುಂದರಿ ಜಾಯ್ಸ್. ಜಾಯ್ಸ್ ಫಿಲಿಪ್ ಮೋರ್ಗನ್, ಅದು ನನ್ನ ಪೂರ್ತಿ ಹೆಸರು. Call me by any name. ಹಾಲು ಬಣ್ಣದ ಮರ್ಸಿಡೀಸ್ನಲ್ಲಿ ಕುಳಿತು ಸೀಟ್ ಬೆಲ್ಟ್ ಕಟ್ಟಿಕೊಂಡವಳು ಅರೆ ಬೀರಿದ ನಗೆಯೊಂದಿಗೆ ಹೇಳಿದ್ದಳು ಜಾಯ್ಸ್. ಹಾಗೆ ಆರಂಭವಾಗಿತ್ತು ವೆರೋನಾದಿಂದ ಪಲೆರ್ಮೋವರೆಗಿನ ನಮ್ಮ ಎಂಟುನೂರ ಇಪ್ಪತ್ತೆಂಟು ಕಿಲೋಮೀಟರ್ಗಳ ಸುದೀರ್ಘ ಯಾತ್ರೆ. ಯಾಕೆ ಹೋಗ್ತಾ ಇದ್ದೇನೆ ಎಂಬುದನ್ನು ಕೂಡ ಇಂದುಶೇಖರ್ ಕೇಳಿರಲಿಲ್ಲ. ಧಾರಾಳವಾಗಿ ಅವಳನ್ನ ಕರೆದುಕೊಂಡು ಹೋಗು ಅಂದಿದ್ದ. ವೆರೋನಾದ ಕಾರ್ ರೆಂಟಲ್ ಏಜೆನ್ಸಿಯಿಂದ ಹಾಲು ಬಣ್ಣದ ಮರ್ಸಿಡೀಸ್ ಬಾಡಿಗೆಗೆ ಪಡೆಯುವಾಗ ಜಾಯ್ಸ್ ತನ್ನದೇ ಪಾಸ್ಪೋರ್ಟ್ನ ಪ್ರತಿ ಸಲ್ಲಿಸಿದ್ದಳು. ಕಾರು ಹೊರತರುವಾಗ ನಾನು ಅವಳೊಂದಿಗೆ ಕಾಣಿಸಿಕೊಂಡಿರಲಿಲ್ಲ. ಜೊತೆಗೊಬ್ಬ ಏಷಿಯನ್ ಇದ್ದ ಎಂಬ ಸುಳಿವಾದರೂ ನಾಳೆ ಪೊಲೀಸರಿಗೆ ಯಾಕೆ ಸಿಗಬೇಕು? ನನ್ನ ಬಳಿ ಯುರೋಪ್ನ ಡ್ರೈವಿಂಗ್ ಲೈಸೆನ್ಸ್ ಇತ್ತು. ಆದರೆ ಸದ್ಯಕ್ಕೆ ಕಿಸೆಯಲ್ಲಿ ಇದ್ದುದು ನೈಜೀರಿಯನ್ ಪಾಸ್ಪೋರ್ಟ್. ಅದಕ್ಕೂ ಡ್ರೈವಿಂಗ್ ಲೈಸೆನ್ಸ್ಗೂ ತಾಳೆ ಆಗೋದಿಲ್ಲ. ಮೇಲಾಗಿ ಜಾಯ್ಸ್ ಲೀಲಾಜಾಲವಾಗಿ ಕಾರ್ ಓಡಿಸ್ತಾಳೆ. ಹೊರಡೋ ಮುನ್ನ ವೆರೋನಾದ ಪೋ ನದಿಯ ದಂಡೆಯ ಮೇಲೆ ನಾವು ಐದು ಜನ ಭೇಟಿಯಾಗಿದ್ದೆವು. ಭೀಷಮ್ ತನ್ನ ದಾಡಿ ತೆಗೆದಿದ್ದ. ರೆಡ್ಡಿ ಭಯಂಕರ ಗೆಲುವಾಗಿದ್ದ. ನಂಬಿಯದ್ದು ಅದೇ ಕಾಷ್ಟ ಮೌನ. ಸೌರವ್ ಮಾತ್ರ ಯಾರನ್ನೋ ಮಿಸ್ ಮಾಡಿಕೊಂಡವನಂತೆ ಕಾಣ್ತಾ ಇದ್ದ. ಮನೆಯ ನೆನಪ? ಅವರೆಲ್ಲರೂ ತಮ್ಮ ತಮ್ಮ ಜಾಡು ಬೆನ್ನತ್ತಿದ್ದರು. ಯುರೋಪ್ನ ಬೇರೆ ಬೇರೆ ನೆಲೆಗಳಲ್ಲಿ ಅವರಿಗೆ ಮಾಹಿತಿದಾರರಿದ್ದರು. ಕಾರ್ಲೋಸ್ ಕೊಟ್ಟ ಪಟ್ಟಿ ಎಲ್ಲರ ಕೈಯಲ್ಲೂ ಇತ್ತು. ಯಾರಿಗೆ ಯಾರ ಬಗ್ಗೆ ಮಾಹಿತಿ ಸಿಕ್ಕರೂ ಅದರ ಬೆನ್ನತ್ತಬೇಕು. ಒಂದು ನಿಶ್ಚಿತ ದಿನದಂದು ನಿಶ್ಚಿತ ಜಾಗದಲ್ಲಿ ಐದು ಜನ ಭೇಟಿಯಾಗಬೇಕು. ಬೇಟೆ ಕಣ್ಣಿಗೆ ಬಿದ್ದ ಕ್ಷಣದಿಂದ ಒಬ್ಬರನ್ನೊಬ್ಬರು ಬಿಟ್ಟು ಕದಲುವಂತಿಲ್ಲ. ಕಿಲ್ಲಿಂಗ್ ನಡೆಯುವಾಗ ಐದು ಜನ ಇರತಕ್ಕದ್ದು. ಆನಂತರ ಎಲ್ಲಿಗೆ ಹೋಗಲಿಕ್ಕೂ ಐದು ಜನ ಸ್ವತಂತ್ರರು. ಬೇಕು ಅನ್ನಿಸಿದ ತಕ್ಷಣ ಒಬ್ಬರನ್ನೊಬ್ಬರು ಸಂಪರ್ಕಿಸುವಂತಿರಬೇಕು.
ಬೇಟೆ ಅದೆಂತಹ ಮಹತ್ವದ್ದೇ ಆಗಿರಬಹುದು, ಕಣ್ಣಿಗೆ ಬಿದ್ದ ತಕ್ಷಣ ಟೀಮ್ ಲೀಡರ್ನ ಗಮನಕ್ಕೆ ತರಬೇಕು. ಸ್ವತಂತ್ರವಾಗಿ ಕೆಲಸ ಮಾಡಿ ಮುಗಿಸಕೂಡದು, ಝೀರೋ ರಿಸ್ಕ್. ಆದರೆ ಸ್ವತಃ ಟೀಮ್ ಲೀಡರ್ ಆಗಿದ್ದುಕೊಂಡು ನಾನು ಬಹುದೊಡ್ಡ ರಿಸ್ಕ್ ತೆಗೆದುಕೊಳ್ಳಲಿದ್ದೆ. ವೆರೋನಾದಿಂದ ಹೊರಡೋ ಮುನ್ನ ಹಾಗೆ ಎಲ್ಲರನ್ನೂ ಭೇಟಿಯಾಗಿ ಒಬ್ಬೊಬ್ಬರಿಗೊಂದೊಂದು ಕೆಲಸ ಒಪ್ಪಿಸಿ ಹೊರಟವನು ಜಾಯ್ಸ್ ಮೋರ್ಗನ್ಗೂ ಒಂದು ಸುಳಿವು ನೀಡದೆ ಕಾರನ್ನ ಪಿಜ್ಜಾ ಸಿಟಾಡೆಲ್ಲ ಬಳಿ ನಿಲ್ಲಿಸಿದವನೇ ಸಿಗರೇಟ್ ಸೇದೋ ನೆಪದಲ್ಲಿ ಕೆಳಕ್ಕಿಳಿದು ಟೆಲಿಫೋನ್ ಕಾರ್ನರ್ನ ಕಡೆಗೆ ದಾಪುಗಾಲು ಹಾಕಿದೆ. ಇಂತಹ ಸಂದರ್ಭಗಳಲ್ಲಿ ನನ್ನ ಜ್ಞಾಪಕ ಶಕ್ತಿ ಯಾವತ್ತೂ ಮೊಂಡಾಟ ಮಾಡೋದಿಲ್ಲ. ಒಂದೇ ಒಂದು ನಂಬರ್ ಆಚೆ ಈಚೆ ಆಗೋದಿಲ್ಲ. ಆದರೆ ಅತ್ತಲಿನ ದನಿ ಕೇಳಿಸಿದಾಗ ನನ್ನ ಕೈ ಸಣ್ಣಗೆ ಕಂಪಿಸಿದವು, ಹುಬ್ಬು ಮುಡಿಯಾದವು, ಹಣೆಯಲ್ಲಿ ಚುಳ್ಳ ಬೆವರು. ಬೊಂಜೋರ್ನೋ ಫ್ರಾತೆಲೋ ಎಂಬ ಶುದ್ಧ ಇಟಾಲಿಯನ್ ಉಚ್ಚಾರ ಕೇಳಿಸಿತು. ಮಾತನಾಡ್ತಾ ಇದ್ದಿದ್ದು ಮಾಯಿನೋ ಗಾಂಧಿ. ನನಗೆ ಅರಿವಿಲ್ಲದಂತೆಯೇ ರಿಸೀವರ್ನ ಮೇಲೆ ಅಂಗೈಯ ಹಿಡಿತ ಬಿರುಸಾಗಿ ಪ್ರಾಂತೋ ಸೊರೆಲ್ಲಾ ಅಂದವನು ತಟ್ಟನೆ ಸಿನೋರಿನಾ ಅಂದೆ. ಹಲೋ ಅಕ್ಕ ಅಂದದ್ದು ತಪ್ಪೇನಲ್ಲ, ಆದರೆ ಆಕೆಯನ್ನ ಸಿನೋರಿನಾ ಅನ್ನೋದು ಸೂಕ್ತ. ಹಿರಿಯ ಜೀವ. ಆಕೆ ಒಂದೇ ಒಂದು ಇಂಗ್ಲಿಷ್ ಶಬ್ದ ಬಳಸದೆ, ಎಲ್ಲೂ ತಡವರಿಸದೆ, ಅನುಮಾನಕ್ಕೆ ಎಡೆ ಮಾಡಿಕೊಡದೆ ನಿರರ್ಗಳವಾಗಿ ಎರಡೂವರೆ ನಿಮಿಷ ಮಾತನಾಡಿದಳು. ಕೇವಲ ಪಾಕಿಸ್ತಾನಿಗಳಲ್ಲ, ಕೇವಲ ಸೌದಿಗಳು, ಬಾಂಗ್ಲಾದೇಶಿಗಳು, ಅಫ್ಘಾನಿಗಳೂ ಅಲ್ಲ, ಭಾರತದ ವಿರುದ್ಧ ಮುಸಲವೆತ್ತಿರುವವರಲ್ಲಿ ಯುರೋಪಿಯನ್ನರೂ ಸೇರಿದ್ದಾರೆ. ನೋವಿನ ಸಂಗತಿ ಅಂದರೆ ಇಟಾಲಿಯನ್ನರು. ಸ್ತ್ರೋಂಜೋ. ಆ ಕೃತಜ್ಞರಿಗೆ ಕೇವಲ ಹಣ ಬೇಕು. ಜೀವನ ಪರ್ಯಂತ ತಿಂದರೂ ಒಂದು ಬೇಕರಿಯಲ್ಲಿ ಒಂದು ಒಬ್ಬೆಗೆ ತಯಾರಾಗುವ ಬ್ರೆಡ್ನಲ್ಲಿ ಅರ್ಧದಷ್ಟು ತಿನ್ನಲಾರ. ಗೆಂಕೋ ರೊಸೋ ವಿಜ್ಜಿನಿ ಅಂಥವನು ಮೂಟೆಗಳಲ್ಲಿ ಕೊಳೆಯುವಷ್ಟು ಹಣ ಒಟ್ಟಿಕೊ ಅಲ್ಲಿ ಮಾಲ್ಪಾದಲ್ಲಿ ಕೋಟೆ ಕಟ್ಕೊಂಡು ಕುಳಿತಿದ್ದಾನೆ. ಎಷ್ಟು ದುರಾಸೆ ಮುದುಕನಿಗೆ. ಕಾಶ್ಮೀರದ ಸರಹದ್ದಿಗೆ ಹದಿನೈದು ಬಾಕ್ಸ್ಗಳಲ್ಲಿ ಕಳಿಸ್ಕೊಟ್ಟಿದ್ದಾನೆ. ಕೋಲ್ಟ್ ಮತ್ತು ಬುಷ್ ಮಾಸ್ಟರ್. ಎಷ್ಟು ಪ್ರಾಣ ತೆಗೆದ್ರು ಕಾಶ್ಮೀರಿಗಳು. ಇಟಾಲಿಯನ್ ಮಾನ್ಸ್ಟರ್ ಸೃಷ್ಟಿಸಿದ ರಾಕ್ಷಸ ಸಂತತಿ. ಅವನಿನ್ನು ಬದುಕಿರಬಾರದು ಕರ್ನಲ್, ನಿನಗೆ ಒಳ್ಳೇದಾಗ್ಲಿ. ಬೋನೋ ಮ್ಯಾರಿಟ್ಜೋ ಅಂದವಳೆ ನನ್ನ ಪ್ರತಿ ನಮಸ್ಕಾರಕ್ಕೂ ಕಾಯದೆ ಡಿಸ್ಕನೆಕ್ಟ್ ಮಾಡಿದಳು.
ಬೋಂಜೋರ್ನೋ. ಹಿಂದೆಯೇ ಕೇಳಿಸಿದ್ದು ಕಾರ್ಲೋಸ್ ಮಾಥುರ್ನ ದನಿ. ಉಳಿದದ್ದನ್ನೆಲ್ಲ ಅವನು ವಿವರಿಸಿದ್ದ. ಮೊದಲು ನೀನು ಪಲೆರ್ಮೋ ತಲುಪ್ಕೋ. ಅಲ್ಲಿಂದ ಕೊಂಚ ದೂರದಲ್ಲೇ ಇದೆ ಮಾಲ್ಪ. ಅದೊಂದು ಚಿಕ್ಕ ಹಳ್ಳಿ, ಹೆಚ್ಚೆಂದರೆ ಸಾವಿರ ಜನ. ಅಲ್ಲಿ ಉಳಿದುಕೊಂಡ್ರೆ ಅವರಿವರ ಕಣ್ಣು ಬಿದ್ದಾವು. ಹತ್ತಿರದಲ್ಲೇ ಮೆಸ್ಸಿನಾ ಇದೆ, ಹರಿದ್ವಾರದ ಗಾತ್ರದ ಊರು. ಗೆಂಕೋ ರೊಸೋ ವಿಜಿನಿ ಸಾಕಷ್ಟು ಹೆಸರು ಮಾಡಿರುವ ಶ್ರೀಮಂತ ಮುದುಕ. ಸಾಯೋ ಕಾಲಕ್ಕೆ ಈ ದಂಧೆ ಬೇಡವಾಗಿತ್ತು. ಮಾಯಿ ಕೆಂಡಾಮಂಡಲವಾಗಿದ್ದಾರೆ. ಎಲ್ಲ ಬಿಟ್ಟು ಅವರ ತವರಿನಿಂದಲೇ ಭಾರತಕ್ಕೆ ದ್ರೋಹವಾ? ಏನು ಮಾಡಿತ್ತು ಭಾರತ? ಮುದುಕನ ಕೋಟೆ ದೊಡ್ಡದಿದೆ, ಆದರೆ ನೀನು ನುಸುಳಬೇಕು ಸ್ಯಾಮಿ, ಒಬ್ಬನೇ ಹೋಗಬೇಕು. Find the time and bump him off ಹೇಳುತ್ತಾ ಹೋದ ಕಾರ್ಲೋಸ್ ಮಾಥುರ್. ವಿಷಯ ಅರ್ಥವಾಯಿತಾದರೂ ಭಾರತದ ವಿರುದ್ಧ ಕದನಕ್ಕೆ ನಿಂತ ಇಸ್ಲಾಮಿಕ್ ಉಗ್ರರಿಗೆ ಬಂದೂಕು ಮದ್ದುಗುಂಡು ಸರಬರಾಜು ಮಾಡಿದ್ದು ಇಟಲಿಯ ಈ ಮುದುಕ ಗೆಂಕೋ ರೊಸೋ ವಿಜಿನಿ ಒಬ್ಬನೇನಾ? ಎಷ್ಟು ಭೂಗತ ಗುಂಪುಗಳೋ? ಶಸ್ತ್ರ ಮಾರುವವನಿಗೆ ಏನು ಗೊತ್ತಿರುತ್ತದೆ? ದೇಶಭಕ್ತಿಯೂ ಇರೋದಿಲ್ಲ, ದೇಶದ್ರೋಹದ ಇರಾದೆಯೂ ಇರೋದಿಲ್ಲ. ಅವನಿಗೆ ಕೇವಲ ಹಣ ಬೇಕು. ಜೊಸೆಪ್ಪಿಗೆ ಬೇಕಾದಂತೆ, ಇಂದುಶೇಖರ್ಗೆ ಬೇಕಾದಂತೆ, ನಾಳೆ ಖನಾಸ ಕಿಮ್ಗೆ ಬೇಕಾಗುವಂತೆ. ಅಂಥವರು ಜಗತ್ತಿನಾದ್ಯಂತ ಇರ್ತಾರೆ. ಆದರೆ ಅದೆಲ್ಲ ಮಾಯಿನೋ ಗಾಂಧಿಗೆ ಸಿಟ್ಟು ತರಿಸಿದ್ದು. ಯಾರಿಂದಲೋ ಅನ್ಯಾಯವಾದಾಗ ಬರೋದಕ್ಕಿಂತ ಹೆಚ್ಚಿನ ಸಿಟ್ಟು ತನ್ನದೇ ತವರಿನವರು ಮಾಡಿದಾಗ ನೂರು ಪಟ್ಟಾಗುತ್ತದೆ. ಹೆಂಗಸರ ಮನಸ್ಥಿತಿಯೇ ಹಾಗೆ, ಬಲು ಬೇಗ ಹಗೆ ಹುಟ್ಟುತ್ತದೆ. ನನ್ನ ಟೀಮು ನನ್ನ ತವರಿನ ಆಳಕ್ಕೂ ಹೋಗಿ ಒಬ್ಬ ಧೂರ್ತ ಇಟಾಲಿಯನ್ನನ್ನ ಕೊಂದಿದೆ. ಆ ಹೆಮ್ಮೆ, ಸಮಾಧಾನ ಮಾಯಿಗೆ ಇರಲಿ. Do it ಅಂದಿದ್ದ ಕಾರ್ಲೋಸ್ ಮಾಥುರ್. ಯಾಕೋ ಹೆಮ್ಮೆ ಪಡಬೇಕು ಅನ್ನಿಸ್ಲಿಲ್ಲ. ಆದರೆ ಮಾಡಲಿದ್ದ ಕೆಲಸ ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿತ್ತು. ಹೊರಡೋ ಮುನ್ನ ಜೊಸೆಪ್ಪಿಗೆ ಒಂದು ಫೋನ್ ಮಾಡಿದ್ದೆ. ಕೊನೆಯ ಸಹಾಯ ಬೇಕು, ಎರಡು ಬೆರೆಟ್ಟ, ಎಷ್ಟು ಹಣ ಕೊಡಬೇಕು ಅಂತ. ಹಣದ ಮಾತು ಬೇಡ, ತುಂಬ ಹಣ ಪಡೆದಿದ್ದೀನಿ. ನನ್ನ ಚಿಕ್ಕ ಗಿಫ್ಟ್ ಇದು, ತಕ್ಷಣ ಕಳಿಸ್ಕೊಡ್ತೀನಿ. ಕೆಲಸ ಮುಗಿಸಿದ ಮೇಲೆ ಅದೇ ಕಾರಿನ ಡ್ಯಾಶ್ ಬೋರ್ಡ್ನಲ್ಲಿ ಬಿಟ್ಟು ಕಾರನ್ನ ಆ ಹುಡುಗಿಯ ಮೂಲಕ ಕಾರ್ ರೆಂಟಲ್ ಏಜೆನ್ಸಿಗೆ ಕಳಿಸ್ಬಿಡು, ನನ್ನ ಹುಡುಗರು ಕಲೆಕ್ಟ್ ಮಾಡ್ಕೊಳ್ತಾರೆ ಅಂದಿದ್ದ ಜೊಸೆಪ್ಪಿ. ಅವನ ತಾಕತ್ತು, ನೈಪುಣ್ಯ, ಔದಾರ್ಯಗಳಿಗೆ ಬೆಚ್ಚಿ ಬಿದ್ದಿದ್ದೆ. ಜಾಯ್ಸ್ ಮೋರ್ಗನ್ ಅಲ್ಲಿಂದ ಕಾರು ಪಡೆದಿದ್ದಾಳೆ ಎಂಬುದು ಆಗಲೇ ಜೊಸೆಪ್ಪಿಗೆ ಗೊತ್ತಾಗಿದೆ. ಇಂದುಶೇಖರ್ ಹೇಳಿರಲಾರ, ಅವನು ಮೂರ್ಖನಲ್ಲ. ಹೊರಟಿರೋದು ಎಲ್ಲಿಗೆ ಅಂತ ನಾನು ಜಾಯ್ಸ್ಗೂ ಹೇಳಿರಲಿಲ್ಲ. ಆದರೆ ವೆರೋನಾದ ಸರಹದ್ದು ದಾಟೋ ಹೊತ್ತಿಗೆ ನನ್ನ ಕಾರಿಗೆ ಜೊಸೆಪ್ಪಿ ಎರಡು ನಿಗಿನಿಗಿ ಮಿರುಗುವ ಬೆರೆಟ್ಟ ತಲುಪಿಸಿದ್ದ. ಜೊತೆಯಲ್ಲಿ ಕಾಡತೂಸು. ಪಿಸ್ತೂಲ್ ನೋಡಿದ ಹುಡುಗಿಯ ನೀಲಿ ಕಣ್ಣಿನಲ್ಲಿ ದಿವ್ಯ ಸಂಭ್ರಮ, ಭರಿಸಲಾಗದ ಎಕ್ಸೈಟ್ಮೆಂಟು. ಗೇರು ಬದಲಾಯಿಸುತ್ತಾ ಓಡಿಸತೊಡಗಿದವಳು ಒಮ್ಮೆ ಪಿಸ್ತೂಲ್ನ ಹಿಡಿಕೆ ಸವರಿ ರೋಮಾಂಚನಗೊಂಡಳು. ಮೊದಲ ರಾತ್ರಿ ಲ್ಯಾವಿ ಅಂತಹದ್ದೇ. ಆಹ್!
ಹೊರಡಿಸಿದ್ದಳಲ್ಲವೇ? ನಾನು ತಲೆ ಕೊಡವಿದೆ. ಪಲೆರ್ಮೋದ ಎಡೆಗಿನ ಪ್ರಯಾಣ ನಿರಾತಂಕವಾಗಿ ಸಾಗಿತ್ತು. ದಾರಿಯಲ್ಲಿ ಸಿಕ್ಕ ಹೋಟೆಲ್ನಲ್ಲಿ ಬ್ರೆಡ್ ಮತ್ತು ಟರ್ಕಿ ತಿಂದು ಕೋಕ್ ಕುಡಿದೆವು. ಅವಳು ವೈನ್ ಕುಡಿಯುತ್ತಾಳೆ. ಆದರೆ ಇಟಲಿಯಲ್ಲಿ ವೈನ್ ಕುಡಿದ ಮೇಲೆ ಕಾರಿನ ಸ್ಟೀರಿಂಗ್ ವೀಲ್ ಮುಟ್ಟುವಂತಿಲ್ಲ. ಮೂರು ತಿಂಗಳ ಹಿಂದೆ ಮೊದಲ ಹತ್ಯೆ ಪಲೆರ್ಮೋದಲ್ಲಿ ಆಗಿತ್ತು. ಈಗ ಮತ್ತೆ ಅಲ್ಲಿಗೆ ಹೋಗೋದಾ? Not safe. ಅಂತಹದ್ದೇನು ಅಪಾಯ ಇಲ್ಲ. ಹುಸೇನಿ ತಹಬಬ್ಬಾಬಾ ಹತ್ಯೆಯ ಕ್ಲೂ ಸಿಗದೆ ಪಲೆರ್ಮೋದ ಪೊಲೀಸರು ಕೈ ಚೆಲ್ಲಿದ್ದರು. ಇನ್ನೊಂದ್ಯಾವುದೋ ಇಸ್ಲಾಮಿಕ್ ಗುಂಪು ಅಥವಾ ಸೌದಿಯ ವ್ಯಾಪಾರಸ್ಥರ ಆಂತರಿಕ ಕಿತ್ತಾಟದಿಂದಾಗಿ ಈ ಕೊಲೆ ನಡೆದಿರಬೇಕು ಎಂದು ತೀರ್ಮಾನಿಸಿ ಫೈಲಿಗೆ ಮಣ್ಣು ಕಾಣಿಸಿದ್ದರು. ಆದರೂ ಪಲೆರ್ಮೋ ಬೇಡ. ನಾನು ಮೆಸ್ಸಿನಾಕ್ಕೆ ಹೋಗುವಂತೆ ಜಾಯ್ಸ್ಗೆ ಹೇಳಿದ್ದೆ. ಅವಳಿಗೆ ಡ್ರೈವಿಂಗ್ನ ದಣಿವೇ ಆಗಿರಲಿಲ್ಲ. ಆಗಾಗ ಕಾರ್ ನಿಲ್ಲಿಸಿ ಕೆಳಕ್ಕಿಳಿದು ಸಿಗರೇಟ್ ಸೇದ್ತಾ ಇದ್ದಳು. ಅವಳ ಮಾತೇ ಸಾಕು, ತುಂಬ ಸಂಸ್ಕಾರವಂತ ಹುಡುಗಿ ಅನಿಸುತ್ತಿದ್ದವು. ಜಾಯ್ಸ್ ಸುಳ್ಳು ಹೇಳ್ತಾ ಇರಲಿಲ್ಲ. ಅವಳಿಗೆ ಭಾರತದ ಬಗ್ಗೆ ಕುತೂಹಲವಿತ್ತು. ಇಂದುಶೇಖರ್ನೊಂದಿಗೆ ಅಲ್ಲಿಗೆ ಹೋಗಿ ನೆಲೆಸುವ ಕನಸು. I love that country ಅಂತ ಮಾತಿಗೊಮ್ಮೆ ಅನ್ತಾ ಇದ್ಲು. ಲ್ಯಾವಿಯ ಬಗ್ಗೆ ಅಷ್ಟಿಷ್ಟು ವಿಚಾರಿಸ್ಕೊಂಡ್ಲು. ಇನ್ನೊಬ್ಬರ ವಿಷಯಗಳಲ್ಲಿ ಯುರೋಪಿನ ಜನ ಅನವಶ್ಯಕವಾಗಿ ಕುತೂಹಲಗೊಳ್ಳೋದಿಲ್ಲ. No peeping. ರಾತ್ರಿ ಮೆಸ್ಸಿನ ತಲುಪಿದಾಗ ಸಣ್ಣ ಚಳಿ. ಇಳಿದುಕೊಂಡ ಹೋಟೆಲು ಚಿಕ್ಕದು. ಅದರ ರೆಸ್ಟೋರೆಂಟ್ ಮುಚ್ಚಿದೆ. ರೂಮ್ ಸರ್ವಿಸ್ಗೆ ಫೋನ್ ಮಾಡಿ ಕೊಂಚ ಬ್ರೆಡ್, ಹ್ಯಾಮ್, ಚೀಸ್ ಮತ್ತು ಹಣ್ಣು ತರಿಸಿಕೊಂಡ ನಂತರ ತನ್ನ ವೈನ್ ಸುರುವಿಕೊಂಡಳು ಜಾಯ್ಸ್. ಆಗಲೇ ನಾನು ಅವಳಿಗೆ ಇದ್ದ ಇನ್ನೊಂದು ಜೇನು ಬಣ್ಣದ ಹೆಬ್ಬೆಟ್ಟಿನ ಅಗಲದ ಮಚ್ಚೆ ಗಮನಿಸಿದ್ದು. ಅದು ಅವಳ ಬೆನ್ನ ಮೇಲಿತ್ತು. ಓಹೋ, ನೀಳವಾದ ಅಮೃತ ಶಿಲೆಯ ಇಳಿಜಾರಿನಂತಹ ಬೆನ್ನು ಕವಲೊಡೆದು ಮಟ್ಟಸವಾದ ನಿತಂಬಗಳು ಸೃಷ್ಟಿಯಾಗೋ ಜಾಗದಲ್ಲಿ. ಎರಡು ಕವಲಿಗೆ ಎರಡು ಮಚ್ಚೆ. ದೇವರು ಅದೆಷ್ಟು ಬಿಡುವಾಗಿ ಕುಳಿತು ಸೃಷ್ಟಿಸಿದ್ದಾನೋ ಈ ಹುಡುಗಿಯನ್ನ ಅಂದುಕೊಂಡೆ. ನಾನು ಸ್ನಾನ ಮಾಡಿ ಬರೋ ಹೊತ್ತಿಗೆ ಬೆಳಗ್ಗೆ ಪ್ರಯಾಣಕ್ಕಾಗಿ ತೊಟ್ಟ ಉಡುಪು ಬದಲಾಯಿಸಿ ಚಿಕ್ಕದೊಂದು ಕಪ್ಪನೆಯ ಪುಟ್ಟ ತೋಳಿನ ನಿಕ್ಕರ್ನಂತಹದ್ದನ್ನ ಧರಿಸಿ ಅದರ ಮೇಲೆ ಮೊಲದ ಬಿಳುಪಿನ ಸ್ಲಿಪ್ ಧರಿಸಿದ್ದಳು. ಕಾಲಿಗೆ ಪಾದ ಮಾತ್ರ ಮುಚ್ಚುವಂತಹ ಚರ್ಮದ ಬಣ್ಣದ ಸಾಕ್ಸ್. ನಾನು ಒಂದಷ್ಟು ಹೊತ್ತು ಸುಮ್ಮನೆ ಕುಳಿತು ನಾಳಿನ ಕೆಲಸದ ಬಗ್ಗೆ ಯೋಚನೆ ಮಾಡಿದೆ. ಕೇಳಿದ್ದಿದ್ರೆ ಜೊಸೆಪ್ಪಿ ಬೇರೆಯೇ ತರಹದ ಸಹಾಯವನ್ನೂ ಮಾಡಲು ಸಿದ್ಧನಿದ್ದನೇನೋ. ಆದರೆ ನಾನು ಕೊಲ್ಲಬೇಕಿರುವುದು ಯಾವುದೋ ಉಗ್ರ ಮುಸ್ಲಿಮನನ್ನಲ್ಲ. ರೋಸೋ ವಿಜ್ಜಿನಿ ಅಪ್ಪಟ ಇಟಾಲಿಯನ್. ಅವನು ಜೊಸೆಪ್ಪಿಯಂತೆಯೇ ಬಂದೂಕು ಸರಬರಾಜು ಮಾಡುವವನು. ಮುದುಕನಿಗೆ ಸಿಸಿಲಿಯ ಮಾಫಿಯಾದೊಂದಿಗೆ ಸಂಬಂಧ ಇದೆಯಾ?
ಇರಲಿಕ್ಕೂ ಸಾಕು. ಅವನು ಕಳಿಸಿರೋದು ಮಹಾನ್ ಶಸ್ತ್ರಗಳನ್ನೇನಲ್ಲ, ಅಂಗೈಯಲ್ಲಿ ಮುಚ್ಚಿಟ್ಟುಕೊಳ್ಳಬಹುದಾದಂತಹ ಕೋಲ್ಟ್ ಪಿಸ್ತಲ್ ಮತ್ತು ಅದಕ್ಕಿಂತ ಕೊಂಚ ದೊಡ್ಡದಾದ ಬುಷ್ ಮಾಸ್ಟರ್. ಎರಡೂ ಸಾಧಾರಣ. ಬದಲಿಗೆ ಇಟಾಲಿಯನ್ ಶಾಟ್ಗನ್ ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಅನತಿ ದೂರದಿಂದ ಫೈರ್ ಮಾಡಿದರೂ ತಿರುಗಿ ನೋಡುವ ಪ್ರಮೇಯವೇ ಬರೋದಿಲ್ಲ. ಮರುದಿನದ ಪತ್ರಿಕೆ ನೋಡಿದರೆ ಸಾಕು, he is dead. ಎರಡನೆಯ ಪಿಂಟ್ ಕುಡಿಯೋ ಹೊತ್ತಿಗೆ ಜಾಯ್ಸ್ ಮೋರ್ಗನ್ ಮೊದಲಿಗಿಂತ ನಿರರ್ಗಳವಾದಳು. ಆಗಾಗ ಸ್ಲಿಪ್ ಸರಿದು ಎದೆಯ ಮಿದುವಿನ ಮಚ್ಚೆ ಕೋಣೆಯ ಬೆಳಕಿಗೆ ಜಗ್ಗನೆ ಹೊಳೆಯುತ್ತಿತ್ತು. ಸಿಗರೇಟಿಗೆಂದು ಬಗ್ಗಿದವಳ ಬೆನ್ನ ಕೆಳಗಿನ ಸೀಳು ಅಲ್ಲಿ ಮತ್ತೆ ಅದೇ ಜೇನು ಜೇನು ಮಚ್ಚೆ. ಮನ್ಮಥ ತೃಷೆಗೆ ಹೇಳಿ ಮಾಡಿಸಿದ ದೇಹ ಇವಳದ್ದು. ಅವಳ ಮೈಯ ಬಣ್ಣ, ಚರ್ಮದ ಆರೋಗ್ಯ, ಬೆನ್ನ ತನಕ ಹರಡಿಕೊಳ್ಳುತ್ತಿದ್ದ ಚಿಮುರುಗೂದಲು, ಬೆಳ್ಳಿ ಭುಜ ಹಾಲ ಕಡಲಿನಲ್ಲಿ ಈಸು ಬಿದ್ದಂತಾಗುತ್ತದೇನೋ. ನನಗೆ ಒಂದೇ ಒಂದ್ಸಲ ಫೈರ್ ಮಾಡಕ್ ಕೊಡ್ತೀಯಾ? I have never tried a gun ಅಂತ ಅವಳು ಕೇಳಿದಾಗಲೇ ಕಣ್ಣುಗಳಿಂದ ಜೇನಮಚ್ಚೆ ಸರಿದು ಹೋಗಿ ಇದ್ದಕ್ಕಿದ್ದಂತೆ ಲ್ಯಾವಿ ನೆನಪಾದದ್ದು. ಪಾಲಿ ಬೆಟ್ಟದ ತೋಟದಲ್ಲಿ ಕೋವಿ ಹೊಡೆಯಲು ಹೋಗಿ ಅದರ ಹೆಬ್ಬೆರಳ ಗಾತ್ರದ ಕಾಡುತೂಸು ಸ್ಫೋಟಿಸಿದಾಗ ಕಿವುಡೆ ಆಗಿ ಹೋದೆನೇನೋ ಎಂಬಂತೆ ಕಿವಿ ಮುಚ್ಚಿಕೊಂಡು ಕುಳಿತು ಬಿಟ್ಟಿದ್ದಳಲ್ಲ. ಅವತ್ತು ಅವಳು ತೊಟ್ಟಿದ್ದುದು ಕನಕಾಂಬರದ ಶರಾರ, ನಾನು ಜಮ್ಮುವಿನಿಂದ ತಂದುಕೊಟ್ಟದ್ದು. ಯಾವುದೋ ಮಾತು, ಯಾರದೋ ಮಾತು, ಮತ್ತೆಲ್ಲಿಯದೋ ನೆನಪು ಕೆದರಿಬಿಡುವ ಮನಸ್ಸಿನ ಗೂಗಲ್ ಎಂತಹ ವಿಚಿತ್ರ ಅಲ್ಲವೇ ಅಂದುಕೊಂಡು ಜಾಯ್ಸ್ ಮೋರ್ಗನ್ಳ ಕಣ್ಣುಗಳನ್ನೇ ನೋಡಿದೆ. ಟರ್ಕಾಯಿಸ್ ನೀಲಿ ಕಣ್ಣುಗಳಲ್ಲಿ ಸಣ್ಣಗೆ ಮೂಡುತ್ತಿತ್ತು ವೈಟ್ ವೈನ್ ಎರಚತೊಡಗಿದ ಕಾಮನಬಿಲ್ಲು. ನೀನು ಒಂದು ಸಲವಲ್ಲ, ಒಂದಿಡೀ ಮ್ಯಾಗಝಿನ್ ಫೈರ್ ಮಾಡಬೇಕಾದೀತು. ಮೊದಲು ಪ್ರಾಕ್ಟೀಸ್ ಮಾಡು, ನಾಳೆಯ ನಂತರ ಕೆಲಸವಾಗಲಿದೆ ಅಂದಿದ್ದೆ. You mean a kill? ನಾವು ಯಾರನ್ನು ಕೊಲ್ಲಲಿದ್ದೇವಾ ಎಂಬ ಭಯಂಕರ ಎಕ್ಸೈಟ್ಮೆಂಟೊಂದಿಗೆ ಎದ್ದು ಬಂದವಳೇ that's great ಅನ್ನುತ್ತಾ ತೆಕ್ಕೆಗೆ ಬಿದ್ದಳು. ಅನಿರೀಕ್ಷಿತವೇನೂ ಆಗಿರಲಿಲ್ಲ ಅದು. ಯುರೋಪಿಯನ್ನರು ಕೊಂಚ ಒಳಮುಚ್ಚುಗದಂತೆ ಇರೋದು ನಿಜ. ಆದರೆ ಪರಿಚಯ, ಸ್ನೇಹ, ಆಸ್ಥೆಗಳು ಬೆಳೆದ ಮೇಲೆ ಅವರಿಗಿಂತ ಬಿಚ್ಚು ಬಗೆಯವರು ಇನ್ನೊಬ್ಬರು ಇರಲಾರರು. ವೆರಿ ಫಿಸಿಕಲ್. ತುಂಬ ಇಷ್ಟದಿಂದ ಪ್ರೀತಿಸಿ I love you ಅಂತ ಹೇಳೋ ಹೊತ್ತಿಗಾಗಲೇ ಗಾಢವಾಗಿ ಚುಂಬಿಸಿರ್ತಾರೆ. ಆದರೆ ಜಾಯ್ಸ್ ಮೋರ್ಗನ್ ನನ್ನ ತುಟಿಗೆ ತವಕಿಸುತ್ತಿರಲಿಲ್ಲ. ಮೆಚ್ಚುಗೆ ಉಕ್ಕುವ ಕಣ್ಣುಗಳಿಂದ ನನ್ನನ್ನು ನೋಡುತ್ತಿದ್ದಳು. ಅವಳ ದೇಹದಿಂದ ತಿಳಿಯಾದ ಲವಂಗದ ವಾಸನೆ ಬರ್ತಾ ಇತ್ತು.
ನನಗೆ ಅವಳ ಸಡಗರ, ಸಂಭ್ರಮ ಅರ್ಥವಾಗುತ್ತವೆ. ಶ್ರೀಮಂತಿಕೆಯ ಮಧ್ಯೆ ಸುಖವಾಗಿ ಬೆಳೆದವಳಿಗೆ ಎಂಥದ್ದೋ ಕ್ರಾಂತಿಯ ಹಂಬಲ. ಏನನ್ನೋ ಪ್ರತ್ಯೇಕವಾದದ್ದನ್ನ, ಅಗಾಧವಾದದ್ದನ್ನ, ಈ ಜಗತ್ತು ಸಡಿಲಪಟ್ಟಿಗೆ ಒಪ್ಪಿಕೊಳ್ಳದ್ದನ್ನ ಸಾಧಿಸಿಬಿಡಬೇಕೆಂಬ ಚಡಪಡಿಕೆ. ಅದು ರಕ್ತಪಾತವಾದರೂ ಸರಿಯೇ. ಎಸ್, ಅನೇಕ ಸಮಸ್ಯೆಗಳಿಗೆ ರಕ್ತಪಾತವೇ ಉತ್ತರ. ಒಂದು ಸಲ ಎಲ್ಲವೂ ನಾಶವಾಗಿ ಬಿಡಬೇಕು, ಆಗಲೇ ಹೊಸದು ಹುಟ್ಟುತ್ತದೆ, ನಿರಭ್ರವಾದದ್ದು. ಹಾಗಂದುಕೊಂಡು ಹೊರಬಂದವಳಿಗೆ ಕ್ರಾಂತಿ, ಕಮ್ಯುನಿಸ್ಟ್ ಪಕ್ಷ, ಟೆರರಿಸಂ, ಮಾಫಿಯಾ ಎಲ್ಲವೂ ಒಂದೇ ಎಂಬಂತೆ ಕಂಡಿದ್ದವು. ಇಂದುಶೇಖರ್ ಕೇವಲ ಅವೆಲ್ಲವುಗಳ ಬಗ್ಗೆ ಮಾತನಾಡಿದ್ದ, ಕನಸು ತೋರಿಸಿದ್ದ. ಆದರೆ ನಾನು ಒಂದೇ ಸಲಕ್ಕೆ ಫೀಲ್ಡ್ಗೆ ಕರೆತಂದಿದ್ದೇನೆ, ಫೀಲ್ಡ್ ಕಮಾಂಡರ್. ಹಾಗಾದರೆ ಜಾಯ್ಸ್ ನಾಳೆ ಯಾರನ್ನಾದರೂ ಕೊಲ್ಲಲಿದ್ದಾಳಾ? ಕೇಳೋಣ.